ಏಳು ವರ್ಷ ಮುಂಚೆ ಅಸ್ಸಾಂನಿಂದ ಬಂದಿದ್ದೀನಿ ಇಲ್ಲಿ ಕೆಲಸ ಮಾಡೋಕ್ಕೆ.
ನನ್ನ ಊರು ಬಂದು ಆಸಾಮ್.
ಕರ್ನಾಟಕದಲ್ಲಿದ್ದೀವಿ, ದಯವಿಟ್ಟು ಎಲ್ಲರೂ ಕನ್ನಡ ಮಾತಾಡಿ.
ಇಲ್ಲಿ ಫ್ರೆಂಡ್ ಎಲ್ಲರ ಜೊತೆ ಮಾತಾಡಿ ನಾನು ಕನ್ನಡ ಕಲ್ತ್ಕೊಂತಿದ್ದೀನಿ. ಇವಾಗ ಕನ್ನಡ ಮಾತಾಡ್ತೀನಿ ಎಲ್ಲರ ಜೊತೆ.
ನಾವು ಇಲ್ಲಿ ಬಂದಿರೋದು ಗಾರೆ ಕೆಲಸ ಮಾಡೋಕ್ಕೆ. ಇವತ್ತು ಕಟ್ಟಡ ಕೆಲಸ ಬಿಟ್ಟು ರಜೆ ಮಾಡಿ ನಮ್ಮ ಕನ್ನಡ ರಾಜ್ಯೋತ್ಸವನ ನಾವು ಆಚರಿಸ್ಬೇಕಂದ್ಬಿಟ್ಟು ಬಂದಿದ್ದೀವಿ ಸರ್.
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ.
ಕಂಪನಿನಲ್ಲಿ ಒಂದು ಕೆಲಸ ಮಾಡುತ್ತೇವೆ. ಸೊ ಅದರಿಂದ ನಾವೇನ್ ಮಾಡ್ತೀವಿ, ನಮ್ಮ ಹತ್ರ ಕೆಲಸ ಮಾಡೋ ವರ್ಕರ್ಸು ಔಟ್ಸೈಡ್ ನಾರ್ತ್ ಅವರು ಜಾಸ್ತಿ ಇದ್ದಾರೆ. ಸೊ ಅದರಿಂದ ನಾವೇನ್ ಮಾಡ್ತಾ ಇದೀವಿ, ಎಲ್ರಿಗೂ ಕನ್ನಡ ಕಲಿಸ್ಕೊಡ್ತಾ ಇದೀವಿ. ಎಲ್ಲರೂ ನಮಗೆ ಕನ್ನಡ ಬಹಳ ಮುಖ್ಯ. ಹಿಂದಿ, ಇಂಗ್ಲೀಷು ಇದೆಲ್ಲ ಬೇಕಾಗಿಲ್ಲ, ಬೇಕಾಗಿರೋದು ಆಮೇಲೆ. ಮೊದಲು ಕನ್ನಡ, ಕರ್ನಾಟಕ ಕರ್ನಾಟಕದಲ್ಲಿ ಕನ್ನಡ ಬೇಕಾಗಿರೋದು. ಸೊ ನಾವೆಲ್ಲ ಅಚ್ಚಟ ಜನಪದ ಕನ್ನಡಿಗರು, ಕನ್ನಡಿಗನ ಹೇಳ್ಕೊಡ್ತೀವಿ, ಕನ್ನಡಿಗ ಕನ್ನಡನ ತಿಳಿಸ್ಕೊಡ್ತೀವಿ. ನೀವು ತಿಳಿಬೇಕು, ನೀವು ತಿಳಿಸ್ಬೇಕು, ನೀವೆಲ್ಲ ಕಲಿಬೇಕು, ನಾವೆಲ್ಲ ಕಲಿಸ್ತೀವಿ, ನಾವೆಲ್ಲ ಕಲಿಬೇಕಷ್ಟೇ. ಓಕೆನಾ? ನಮ್ಮ ಹೆಸರು ಇಮ್ರಾನ್ ಅಂತ, ಕನ್ನಡ. Okay, thank you.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಏಳು ವರ್ಷ ಮುಂಚೆ ಅಸ್ಸಾಂನಿಂದ ಬಂದಿದ್ದೀನಿ ಇಲ್ಲಿ ಕೆಲಸ ಮಾಡೋಕ್ಕೆ. ಇಲ್ಲಿ ಫ್ರೆಂಡ್ ಎಲ್ಲರ ಜೊತೆ ಮಾತಾಡಿ ನಾನು ಕನ್ನಡ ಕಲ್ತ್ಕೊಂತಿದ್ದೀನಿ. ಇವಾಗ ಕನ್ನಡ ಮಾತಾಡ್ತೀನಿ ಎಲ್ಲರ ಜೊತೆ. ಸೊ ಎಲ್ಲರಿಗೂ ಹಿಂದಿ ಅವ್ರಿಗೆ ಕೇಳ್ತಾ ಇದ್ದೀನಿ, ಸ್ವಲ್ಪ ಇಲ್ಲೇ ಬಂದು ಕೆಲಸ ಮಾಡ್ತಾ ಇದ್ದೀರಲ್ಲ, ಇಲ್ಲೇ ಊಟ ತಿಂತಾ ಇದ್ದೀರಾ, ಇಲ್ಲೇ ದುಡ್ಡೆಲ್ಲ ಮಾಡ್ತಾ ಇದ್ದೀರಾ, ಅದಕ್ಕೆ ಸ್ವಲ್ಪ ಇಲ್ಲೇ ಭಾಷಾದು ಸ್ವಲ್ಪ ಪ್ರೀತಿ ಕೊಡಿ ಅಷ್ಟೇ. Thank you.
ಎಲ್ಲರಿಗೆ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೆ. ನನ್ನ ಹೆಸರು ಬಂದು ಬಾಬು. ನನ್ನ ಊರು ಬಂದು ಆಸಾಮ್. ನಾನು ಆಸಾಮಿಂದ ಬಂದಿರೋದು ನಾಲ್ಕು ವರ್ಷ ಆಯಿತು. ನಾನು ಅಲ್ಲಿಂದ ಬಂದುಬಿಟ್ಟು ಕನ್ನಡ ಕಲಿತಾ ಇದ್ದೀನಿ. ಸೊ ನಾನು ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಸೊ ಕನ್ನಡ ಕಲಿಯೋಕ್ಕೆ. ಇಲ್ಲೇ ಬಂದುಬಿಟ್ಟು ಅದೇ ನಮಗೆ ಏನಂದರೆ ಹೊಸ ಹೊಸ ಫ್ರೆಂಡ್ಸ್ ಸಿಗ್ತಾ ಇದ್ದೀನಿ ಈಗ. ಅವ್ರ ಜೊತೆನೂ ಮತ್ತೆ ಯಾವುದು ವರ್ಡ್ ನನಗೆ ಗೊತ್ತಿಲ್ಲ, ಅದು ಅವ್ರ ಜೊತೆನೂ ನಾನು ಕಲಿತಾ ಇದ್ದೀನಿ. ಎಲ್ಲ ತುಂಬ ಪ್ರೀತಿ ಇದೆ ಎಲ್ಲರ ಜೊತೆ. ಸೊ ಅಷ್ಟೇ. ಹಾಂ, ಎಲ್ಲರಿಗೆ ಏನಂದರೆ ಬಂದುಬಿಟ್ಟು ಕನ್ನಡ ಕಲಿ ಸ್ವಲ್ಪ, ಎಲ್ಲರಿಗೆ ಬೆನಿಫಿಟ್ ಆಗತ್ತೆ.
ನನ್ನ ಹೆಸರು ಸಂಜಯ್ ಅಂತ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಬೆಂಗಳೂರಿನಲ್ಲಿ ನೋಡಿದ್ರೆ ವಿಭಿನ್ನ ಭಾಗಗಳಿಂದ ಎಲ್ಲರೂ ಬಂದು ಇಲ್ಲಿ ತಮ್ಮ ಜೀವನವನ್ನು ನಡೆಸ್ತಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಮಣ್ಣಿನ ಮರ್ಯಾದೆ ಕೊಟ್ಟು ಅವರೆಲ್ಲ ಕನ್ನಡ ಕಲಿತು ಕನ್ನಡದಲ್ಲಿ ಮಾತಾಡಬೇಕಂತ ನಾನು ನನ್ನ ಕೋರಿಕೆ ಇದೆ. ಬಂದಿದ್ದ ಕೂಡಲೇ ಕನ್ನಡ ಕಲಿದಿಲ್ಲ ಅಂದರೂ ಇಲ್ಲಿ ಅವರು ಸ್ವಲ್ಪ ದಿನ ಸ್ವಲ್ಪ ದಿನ ಕಳೆದ ಮೇಲೆ ಆದಷ್ಟು ಬೇಗ ಅವರು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಕಲಿತು ಇಲ್ಲಿರುವವರ ಒಟ್ಟಿಗೆ ಜೀವನ ನಡೆಸಬೇಕಂತ ನನ್ನ ಕೋರಿಕೆ.
ನನ್ನ ಹೆಸರು ಕಿಶೋರ್ ಅಂತ. ಹೌದು. ಸೊ ನಮ್ಮ ಕಂಪ್ನಿ ಕಡೆಯಿಂದ ಯುಲು ಅಂತ ನಮ್ಮ ಕಂಪ್ನಿ. ಸೊ ನಮ್ಮ ಕಂಪ್ನಿ ಸ್ಟಾಫು ನಮ್ಮ ಕಂಪ್ನಿ ಕಡೆಯಿಂದ ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಿಸ್ತಿದ್ದೀವಿ. ಸೊ ಅದ್ರ ಸಲುವಾಗಿ ನಾವೆಲ್ಲರೂ ರ್ಯಾಲಿ ಬಂದಿದ್ದೀವಿ. ಸೊ ನಮ್ಮ ಕಂಪ್ನಿಯಲ್ಲಿ ಮೋಸ್ಟ್ಲಿ ಇಲ್ಲಿರುವಂಥ ನನ್ನ ಟೀಮ್ ಮೆಂಬರ್ಸಲ್ಲಿ ಎಲ್ಲರೂ most of them are Hindi speaking, but ಆದ್ರೂ ಅವರು ಕನ್ನಡ ಅಭಿಮಾನ, ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಆಚರಿಸ್ಬೇಕಂತ ಒಂದು ಒಳ್ಳೆ ಇಂಟೆನ್ಷನ್ ಇದೆ. ಸೊ ಅದರಿಂದ ಎಲ್ಲರೂ ಒಟ್ಟುಗೂಡಿ ಇಲ್ಲಿಗೆ ಬಂದಿದ್ದೀವಿ ನಾವು.
ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಹೊರಗಿನ ದೇಶದಿಂದ ಹೊರಗೆ ದೇಶದ ಹತ್ತಾರು ದೇಶದವರು ನಮ್ಮ ದೇಶದಲ್ಲಿ ಇದ್ದಾರೆ, ಎಲ್ಲ ಭಾಷೆಗಳು ಮಾತಾಡ್ತಾರೆ. ನಮ್ಮ ಕನ್ನಡನ ಫಸ್ಟು ಮಾತಾಡ್ಬೇಕಂತ ನಾನು ಕೇಳ್ಕೊಳ್ತೀನಿ. ಇನ್ನೊಂದೇನೆಂದರೆ, ಪ್ರತಿಯೊಬ್ಬರು ಬರ್ತಾರೆ ಸರ್ ಇಲ್ಲಿ, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಪ್ರತಿಯೊಂದು ಕಾರ್ಮಿಕರಾಗಿರ್ಬೋದು ಬರ್ತಾರೆ. ಆಮೇಲೆ ಇದು ರೆಸ್ಟೋರೆಂಟ್ಗಳು, ಹೋಟ್ಲ್ಗಳಿಗೆಲ್ಲ ಇಂಗ್ಲೀಷಲ್ಲಿ ದೊಡ್ಡ ದೊಡ್ಡದಾಗಿ ಬೋರ್ಡ್ ಹಾಕ್ತಾರೆ. ನಾನು ಹೇಳೋದೇನೆಂದರೆ, ಫಸ್ಟ್ ಕನ್ನಡಕ್ಕೆ ಸೌಲಭ್ಯ ಕೊಡಿ, ಕನ್ನಡನ ಮಾತಾಡಿಸಿ, ಆದಷ್ಟು ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ ಅಂತ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದೇನೆಂದ್ರೆ, ಕನ್ನಡ ಕನ್ನಡ ಬಾಳಿಗೆ, ಕನ್ನಡ ಜೈಗೆ, ಕರ್ನಾಟಕದ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹನುಮಂತ ಅಂತ ಸರ್, ಯಾದಗಿರಿ ನಮ್ಮೂರು. ನಾವು ಇಲ್ಲಿ ಬಂದಿರೋದು ಗಾರೆ ಕೆಲಸ ಮಾಡೋಕ್ಕೆ. ಇವತ್ತು ಕಟ್ಟಡ ಕೆಲಸ ಬಿಟ್ಟು ರಜೆ ಮಾಡಿ ನಮ್ಮ ಕನ್ನಡ ರಾಜ್ಯೋತ್ಸವನ ನಾವು ಆಚರಿಸ್ಬೇಕಂದ್ಬಿಟ್ಟು ಬಂದಿದ್ದೀವಿ ಸರ್.
ಎಲ್ಲರಿಗೂ ಗೊತ್ತಿರುವ ಹಾಗೆ ಕರ್ನಾಟಕ ಕನ್ನಡಿಗರು ಯಾವಾಗಲೂ ಪ್ರಬುದ್ಧ ಜೀವಿಗಳು. ಅದೇ ರೀತಿ ಆ ಪ್ರಬುದ್ಧತೆಯನ್ನು ನಾವು ಕನ್ನಡವನ್ನು ಬಳಸೋದರಲ್ಲಿ, ಕನ್ನಡವನ್ನು ಉಳಿಸೋದರಲ್ಲಿ ಎಲ್ಲರೂ ಅದನ್ನು ಅನು ಅನುಕರಣೆ ಮಾಡಿಕೊಳ್ಳೋಣ ಅಂತ ಹೇಳ್ತೀನಿ. ಆಮೇಲೆ ಕನ್ ಕನ್ನಡ ಅಂದರೆ ಬರೀ ಬೆಂಗಳೂರು ಮಾತ್ರ ಅಲ್ಲ, ಬೆಳಗಾವಿಯಿಂದ ಚಾಮರಾಜನಗರ ನಗರದವರೆಗೂ ಕನ್ನಡ ಮತ್ತು ಬೀದರ್ದಿಂದ ಚಾಮರಾಜನಗರದವರೆಗೂ ಕನ್ನಡ ಎಲ್ಲ ಕಡೆಯೂ ಬೇರೆ ಬೇರೆ ಥರದ ಭಾಷೆ ಭಾಷಾ ಅನುಕರಣೆ ಇದ್ರೂ ಕೂಡ ಕನ್ನಡ ತನ್ನ ಅಸ್ಮಿತೆಯನ್ನು ಕಾಪಾಡಿಕೊಂಡಿದೆ. ಈ ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ.
ಸ್ನೇಹಿತರೆ, ಎಲ್ಲರಿಗೂ ಎಪ್ಪತ್ತನೇ ಕರ್ನಾ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲ ಕನ್ನಡದ ಮನಸ್ಸುಗಳಿಗೂ ಕೂಡ. ಒಂದು ಕಾಲದಲ್ಲಿ ಕರ್ನಾಟಕ ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೂ ಕೂಡ ಕನ್ನಡ ನೆಲ ಇತ್ತು. ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕರ್ನಾಟಕ ಏಕೀಕರಣ ಆದ ನಂತರ ಮೈಸೂರು ರಾಜ್ಯವಾಯಿತು. ತದನಂತರವಾಗಿ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ದೇವರಾಜ ಅರಸು ಮುಖ್ಯಮಂತ್ರಿ ಇದ್ದಾಗ ಈ ನೆಲಕ್ಕೆ ಒಂದು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಹೆಸರು ಕೊಡಲ್ಪಟ್ಟಿತ್ತು. ಇವತ್ತು ಕನ್ನಡ ಇಡೀ ದೇಶಕ್ಕೆ ಮಾದರಿಯಾದಂಥ ರಾಜ್ಯ ಆಗಿದೆ. ಸಾಮಾಜಿಕ ನ್ಯಾಯವಾಗಿರ್ಬೋದು, ಅಥವಾ ಪಂಚಾಯತ್ ರಾಜ್ ವ್ಯವಸ್ಥೆ ಇರ್ಬೋದು, ಅಥವಾ ನ್ಯಾಯಾಂಗ ವ್ಯವಸ್ಥೆ ಇರ್ಬೋದು, ಅಥವಾ ಶೈಕ್ಷಣಿಕ ಇರ್ಬೋದು. ಈಗ ಈ ಕನ್ನಡವನ್ನು ಕೇವಲ ಭಾಷಣದಲ್ಲದೆ ಅನುಷ್ಠಾನಕ್ಕೆ ತರಲು ಕೂಡ ಒಂದು ಕನ್ನಡದ ಪ್ರತಿನಿಧಿಗಳು ಮನಸ್ಸು ಮಾಡಬೇಕು. ಇವತ್ತು ಕೇಂದ್ರದ ಹೆಚ್ಚು ಕಡಿಮೆ ಕೇಂದ್ರದ ಎಲ್ಲ ಪರೀಕ್ಷೆಗಳು ಕೂಡ ಒಂದು ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ನಡೀತಾ ನಡೀತಾ ಇದ್ದಾವೆ. ಆ ನಿಟ್ಟಿನಲ್ಲೂ ಕೂಡ ಕನ್ನಡ ಭಾಷೆ, ಯಾಕಂದ್ರೆ ದೇಶದ ಸಂವಿಧಾನದ ಆ ಒಂದು ಅನುಸೂಚಿಯಲ್ಲಿ ಕನ್ನಡ ಭಾಷೆಗೆ ಒಂದು ಮಾನ್ಯತೆ ಇದೆ. ಆ ಪರೀಕ್ಷೆಗಳು ಕೂಡ ಕನ್ನಡ ಭಾಷೆಯಲ್ಲಿ ನಡೆಯಬೇಕು. ಹಾಗೂ ಎಲ್ಲ ಒಂದು ಪರೀಕ್ಷಾ ಪ್ರಾಧಿಕಾರಗಳು ಕನ್ನಡ ಒಂದು ಮಾಧ್ಯಮದವರು, ಕನ್ನಡ ಒಂದು ಕನ್ನಡ ಮೀಡಿಯಂದವರಿಗೆ, ಆ ಕನ್ನಡ ಮಾಧ್ಯಮದವ್ರು ಕಲಿತವರಿಗೆ ಒಂದು ಪ್ರಯಾರಿಟಿ ಕೊಡಬೇಕು ಅಂತ.
ನಾವು ಏನು ಹೇಳ್ಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಕನ್ನಡ ಯಾವುದೇ ರಾಜ್ಯದಿಂದ ಬರಲಿ, ಯಾವುದೇ ದೇಶದಿಂದ ಬರಲಿ, ಕನ್ನಡವನ್ನು ಕಲಿತು ಕನ್ನಡವನ್ನು ಮಾತಾಡೋದನ್ನು ಅವ್ರು ಕಲಿಬೇಕು. ಮತ್ತು ಕನ್ನಡ ಬರೀ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಾಗದೆ ಸಾಯೋಗಂಟ ಕನ್ನಡವನ್ನು ಮಾತಾಡ್ತಾ ಕನ್ನಡವನ್ನು ಬೆಳೆಸ್ತಾ ಜೀವನ ಮಾಡಬೇಕು ಅಂತ ಎಲ್ಲ ಕನ್ನಡಿಗರಲ್ಲಿ ಮತ್ತು ಪರಭಾಷಿಗರಲ್ಲಿ ಕೋರ್ತಾ ಇದ್ದೇನೆ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಓಂಕಾರ್ ಅಂತ.
ಎಲ್ಲಾದರೂ ಇರಿ, ಎಂತಾದರೂ ಇರಿ, ಎಂದೆಂದಿಗೂ ನೀವು ಕನ್ನಡವಾಗಿರಿ ಅಂತ. ಕರ್ನಾಟಕದಲ್ಲಿದ್ದೀವಿ, ದಯವಿಟ್ಟು ಎಲ್ಲರೂ ಕನ್ನಡ ಮಾತಾಡಿ. ಎಲ್ಲ ಎಮ್ ಎನ್ ಸಿ ಕಂಪ್ನಿ, ಆ ಕಂಪ್ನಿ, ಈ ಕಂಪ್ನಿ ಅಂತ ಎಲ್ಲ ಬೇರೆ ಬೇರೆ ಭಾಷೆ ಮಾತಾಡ್ತಿದ್ದೀರಾ, ಒಳ್ಳೆಯದೇ, ತಪ್ಪೇನಿಲ್ಲ. ಬಟ್ ನಾವು ಕನ್ನಡನ ಉಳಿಸ್ಬೇಕು, ಕನ್ನಡನೇ ಬೆಳೆಸ್ಬೇಕು, ಕನ್ನಡವನ್ನು ಮಾತ್ರನೇ ಪ್ರೀತಿಸ್ಬೇಕಾಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕರ್ನಾಟಕದ ಎಲ್ಲ ಮಹಾಜನತೆಗೆ ಆ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈಗ ನಾವು ಯೂಲು ಕಂಪನಿಯಿಂದ ಒಂದು ರೈಡ್ನ ಆಯೋಜನೆ ಮಾಡ್ಕೊಂಡಿದ್ದು ಮತ್ತು ಕನ್ನಡ ರಾಜ್ಯೋತ್ಸವದ ಆಚರಣೆಯನ್ನು ಆಚ- ಆ- ಆಯೋಜನೆ ಮಾಡ್ಕೊಂಡಿದ್ದು. ಇಲ್ಲಿ ನಾವು ಏನಂದರೆ ಕನ್ನಡದವರು ಮೊದಲು ಮಾಡಬೇಕಾಗಿರೋ ಕೆಲಸ, ನಾವು ಬೆಂಗಳೂರಲ್ಲಿ ಮೇಯ್ನ್ ನಮ್ಮ ಜೊತೆಗೆ ನಾವು ಕನ್ನಡ ಮಾತಾಡೋರ ಜೊತೆಗೆ ನಮ್ಮ ಜೊತೆಗೆ ಬಂದಿರೋರ ಜೊತೆಗೂ ಕೂಡ ಕನ್ನಡ ಕಲಿಸ್ಬೇಕು, ಅವರು ಕೂಡ ಕನ್ನಡ ಮಾತಾಡೋಕ್ಕೆ ನಾವು ಪ್ರೇರೇಪಣೆ ಕೊಡಬೇಕು ಅನ್ನೋ ಒಂದು ಉದಾಹರಣೆಗೆ ಈಗ ಇಲ್ಲಿ ನಮ್ಮ ಜೊತೆಲಿ ಒಬ್ಬ ಇದ್ದಾರೆ, ಅವರು ಕೂಡ ಅಸ್ಸಾಂ ಅವರು, ಅವರು ಕೂಡ ಕನ್ನಡ ಮಾತಾಡ್ತಾರೆ. ಇನ್ನು ತುಂಬ ಜನ ಇದ್ದಾರೆ, ಇವರು ಇದ್ದಾರೆ, ಕನ್ನ ಕನ್ನಡ ಮಾತಾಡ್ತಾರೆ. ಇನ್ನು ತುಂಬ ಇನ್ನು ತುಂಬ ಜನ ಕೂಡ ನಮ್ಮ ಜೊತೆ ಇದ್ದಾರೆ. ಎಲ್ಲರಿಗೂ ಕೂಡ ನಾವೇನು ಮಾಡಿದ್ದೀವಿ, ಕನ್ನಡನ ಕಲಿಸ್ಕೊಡ್ತಾ ಇದ್ದೀವಿ. ಪ್ಲಸ್ ಜೊತೆಗೆ ಅವರು ಇಲ್ಲಿ ಬಂದಿರ್ಬೋದು, ನಾವು ನಮ್ಮವರು ಕೂಡ ದುಡಿಯೋಕ್ಕೆ ಹೊರಗಡೆ ಹೋಗ್ತಾರೆ, ಹಂಗಂತ ಅಂದ್ಬಿಟ್ಟು ನಾವು ಅವ್ರನ್ನ ಅವು ಬೇರೆಯವರು ಕೂಡ ತಳ್ಳಲ್ಲ. ನಾವು ಕೂಡ ಕನ್ನಡವನ್ನು ಇವ್ರಿಗೆ ಹೇಳ್ಕೊಟ್ಟು ನಮ್ಮವ್ರಂತೆಯೇ ನಾವು ನಮ್ಮ ಕನ್ನಡಿಗರು ಮೊದಲೇ ವಿಶಾಲ ಹೃದಯದವರು ಅಂತ ಹೇಳ್ತೀವಿ. ಹಾಗೆ ಎಲ್ಲರಿಗೂ ಕೂಡ ಕನ್ನಡ ಕಲಿಸುತ್ತಾ ಕನ್ನಡನ ಬೆಳೆಸೋ ಒಂದು ಉದ್ದೇಶವನ್ನು ಹೊಂದಿ ಇವತ್ತು ಯೂಲು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.